ಸರ್, ಸುಮಾರು ನಾಲ್ಕು ವರ್ಷದಿಂದ S C P T S P ಅನುದಾನನ ಬಳಕೆ ಮಾಡಿಲ್ಲ ಅಂತ ಹೇಳಿ ಹಿಂದಿನ ಕಮಿಷನರು ಯಾರು ಕಿಶೋರ್ ಗಿರಣಿ ಅಂತಾರೆ, ಅವರೇ ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ನಾಲ್ಕು ವರ್ಷದಿಂದ ನಾವು S C P T S P ಅನುದಾನನ ಬಳಕೆನೇ ಮಾಡಿಲ್ಲ ಅಂತೇಳಿ ಅವರೇನೋ ಒಂದು ಸಭೆಯಲ್ಲಿ ಒಪ್ಕೊಂಡು ಅವರೇ ಒಂದು ರೈಟಿಂಗಲ್ಲಿ ಅವರೇ ಕೊಟ್ಟಿದ್ದಾರೆ.
ವಿನೋದ್ ಅವ್ರೆ.
ಎರಡನೇದು, ನಾವು ಸುಮಾರು ಇಲ್ಲಾಂದ್ರೂ ಕೂಡ ಇವತ್ತವರೆಗೂ ನೂರಿಂದ ಇನ್ನು ಒಂದು ಇನ್ನೂರಕ್ಕಿಂತ ಆದರೂ ಪತ್ರನ ಮನವಿ ಪತ್ರನ ಕೊಟ್ಟಿರ್ತೀವಿ ಸರ್. ಅನುಷ್ಠಾನ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತೆರಡು ಇದನ್ನು ಕ್ರಿಯಾ ಯೋಜನೆ ಅನುಷ್ಠಾನ ಮಾಡಿರ್ತೀವಿ. ಅದನ್ನು ಆದರೆ ಅದನ್ನು ಪಾಲನೆ ಮಾಡಿರಲ್ಲ. ಅವಾಗ ಅದ್ರ ಬಗ್ಗೆನೂ ಮನವಿ ಕೊಟ್ಟಿದ್ದೀವಿ, ಇವತ್ತವರೆಗೂ ಗಮನಕ್ಕೆ ತಗೊಂಬಂದಿಲ್ಲ. ಆಮೇಲೆ ಒಂಟಿ ಮನೆಗಳನ್ನ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತವರೆಗೂ ಇಲ್ಲ ಅಂದರೂ ಒಂದು ಬರೀ ಒಂದು ಪಶ್ಚಿಮ ವಲಯಕ್ಕೇನೆ ನಲ್ವತ್ನಾಲ್ಕು ಕೋಟಿ ಕೊಡಬೇಕು, ಬರೀ ಪಶ್ಚಿಮ ವಲಯಕ್ಕೇನೆ. ಅದಕ್ಕೂ ಸಂಬಂಧಪಟ್ಟಂಗೆ ನಮ್ಮ ಹತ್ರ ದಾಖಲೆಗಳಿದೆ. ಅದಾದ ಮೇಲೆ ನಾವು ಲಾಸ್ಟ್ ಟೈಮು ಆಯುಕ್ತರಿಗೆ ಆಯುಕ್ತರು ಆಮೇಲೆ ವಲಯ ಕಡೆ ಅಂತೇಳಿ ಕಾರ್ಯಕ್ರಮದಲ್ಲಿ ನಾವು ಪತ್ರವನ್ನು ಕೊಟ್ಟಿದ್ವಿ. ಈ ರೀತಿ ಒಂಟಿ ಮನೆಗಳಿಗೆ ನಾಲ್ಕು ವರ್ಷಗಳಿಂದ ಅರ್ಜಿ ಸಲ್ಲಿಸಿದ್ರು ಸಹ ಯಾವುದೇ ಒಂದು ಫಲಾನುಭವಿನ ಆಯ್ಕೆ ಮಾಡಿಲ್ಲ ಮತ್ತು ಒಂದು ಕಾರ್ಯಾದೇಶನೂ ಕೊಟ್ಟಿಲ್ಲ, ಒಂದೇ ಒಂದು ರೂಪಾಯಿ ಅನುದಾನನೂ ಹಂಚಿಕೆ ಮಾಡಿಲ್ಲ ಅಂತೇಳಿ ನಾವು ಮನವಿ ಕೊಟ್ಟಾಗ ಅವ್ರೇನು ಮಾಡಿದ್ರು, ಇಲ್ಲ ಹದಿನೈದು ದಿನದೊಳಗಡೆ ಚಾಲನೆ ತರ್ತೀವಿ ಅಂತೇಳಿ ಕೆಲವೊಂದು ಫಲಾನುಭವಿ ಆಯ್ಕೆಗಳನ್ನ ಮಾಡೋದಕ್ಕೆ ಕಾರ್ಯರೂಪಕ್ಕೆ ತಂದರು. ಆದ್ರೆ ಅದರಲ್ಲಿ ಏನು ಮಾಡಿದ್ರು ಇವರು ತಾರ ತಾರತೂರ್ತವಾಗಿ ಏನು ಮಾಡಿದ್ರು, ಫಲಾನುಭವಿಗಳು ಅರ್ಜಿ ಹಾಕಿರೋದನ್ನ ಅನಾವಶ್ಯಕವಾಗಿ ಅವ್ರ ಅರ್ಜಿಗಳನ್ನ ತಿರಸ್ಕರಿಸಿದ್ರು, ಉದ್ದೇಶಪೂರ್ವಕವಾಗಿ ತಿರಸ್ಕರಿಸಿದ್ರು. ಪಾಪ ಅವರು ಫಲಾನುಭವಿಗೆ ಆಯ್ಕೆ ಆಗಿದ್ರು ಸಹ, ಅವರು ಕ್ಯಾಶ್ ಸರ್ವಿಡ್ ಸಬ್ಮಿಟ್ ಮಾಡಿದ್ರು ಕೂಡ, ಅವರು ಎಸ್ ಸಿ ಆಗಿದ್ರು ಸಹ ಅವ್ರ ಏನೋ ಒಂದು ಯಾವುದೋ ಒಂದು ಕಾರಣ ಹೇಳಿ ಒಂದು ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಒಂದು ವೆಂಕಟರಮಣ ಅಂತ ಹೇಳ್ಬಿಟ್ಟು ward number one thirty nine ಅಲ್ಲಿ ಬಂದು ಒಂದು ವೆಂಕಟರಮಣ ಅಂತ ಹೇಳ್ಬಿಟ್ಟು ಅವ್ರು ಅರ್ಜಿ ಸಲ್ಲಿಸಿರ್ತಾರೆ. ಎ ಆರ್ ಒ ಮತ್ತು ಎ ಡಬ್ಲ್ಯೂ ಇಬ್ಬರೂ ಅಲ್ಲಿ ಪರಿಶೀಲನೆ ಮಾಡಿರ್ತಾರೆ, ಅದು ಹಳೆ ಮನೆ ಅಂತ ಹೇಳ್ಬಿಟ್ಟು ಅದನ್ನು ರಿಪೋರ್ಟ್ ಕೊಟ್ಟಿರ್ತಾರೆ ಇಲ್ಲಿದೆ. ಆದರೂ ಸಹ ಅವ್ರನ್ನ ಏಕಾಏಕಿ ಫಲಾನುಭವಿ ಇದರಿಂದ ಅವ್ರನ್ನ ಅರ್ಹರ್ ಅನರ್ಹ ಮಾಡಿರ್ತಾರೆ. ಅದನ್ನು ಪ್ರಶ್ನೆ ಮಾಡಿದಾಗ ಜೆ ಸಿ ಆಗಲಿ ಮತ್ತು ಜಂಟಿ ಆಯುಕ್ತರಾಗಲಿ ಮತ್ತು ವಲಯ ಆಯುಕ್ತರಾಗಲಿ ಮತ್ತು ಕಲ್ಯಾಣಾಧಿಕಾರಿಗಳಾಗಲಿ ಅದನ್ನು ಪರಿಶೀಲನೆ ಮಾಡೋದಕ್ಕೆ ರೆಡಿನೇ ಇಲ್ಲ ಸರ್. ಈ ಥರ ಅಂತ ಮನವಿ ಕೊಟ್ಟಿದ್ರು ಕೂಡ ಅದನ್ನು ಇವತ್ತವರೆಗೂ ಪರಿಗಣಿಸಿಲ್ಲ. ಆಮೇಲೆ ಎರಡನೇದಾಗಿ ಪೌರ ಕಾರ್ಮಿಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ಒಂದು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇಪ್ಪತ್ತ ಐದರಂದು ಒಂದು ಕಾರ್ಯಕ್ರಮ ಮಾಡ್ತಾರೆ. ಕಾರ್ಯಕ್ರಮ ಮಾಡಿದಾಗ ಆ ತ್ರಿಪುರ ಸುಂದರಿ ಚೌಟ್ರಿಗೆ ಬಂದು ಸಾರ್ವಜನಿಕರು ಬಂದು ಐವತ್ತು ಲಕ್ಷ ಒಂದಿನಕ್ಕೆ. ಇವ್ರೇನು ಮಾಡ್ತಾರೆ, ಎಂಟು ಕೋಟಿ ಎರಡು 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 ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿನ ಏಕಾಏಕಿ ಯಾವ ನಿಯಮಗಳನ್ನ ಪಾಲನೆ ಮಾಡದೆ ಏಕಾಏಕಿ ಪಾವತಿ ಮಾಡ್ತಾರೆ. ಕೇಳಿದಾಗ ನಾವು ಅದನ್ನ ಮೇಲೆ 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 ತಿಳಿಸಿರೋ ಆದೇಶದ ಮೇರೆಗೆ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇಷ್ಟನ್ನು ಭ್ರಷ್ಟಾಚಾರ ಆಗ್ತಾ ಇದ್ರು ಕೂಡ ರಾಜ್ಯಪಾಲರಿಗೆ ಮನವಿ ಕೊಟ್ಟರು ಕೂಡ ಇವತ್ತವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಮತ್ತೆ ಆಯುಕ್ತರು ಗಮನಕ್ಕೆ ತಂದ್ರೂ ಯಾವುದನ್ನು ಗಮನಕ್ಕೆ ತಗೊಂತಾ ಇಲ್ಲ. ಮತ್ತೆ ಅವರು ಸೀಟಲ್ಲೇ ಕೂರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಸೀಟಲ್ಲೇ ಕೂರ್ತಾ ಇಲ್ಲ. ಸಾರ್ವಜನಿಕರು ಸಿಕ್ಕೋದೇ ಅದೇನಾಗ್ಬಿಟ್ಟಿದೆ ಅಂದರೆ ಅದು ನಾವು ಯಾವ್ದೋ ಕತೆಗಳು ಕತೆಗಳಲ್ಲಿ ಕೇಳಿದಾಗೆ ಇಂದ್ರ ಇಂದ್ರ ಬಂದು ಇಂದ್ರ ಸಭೆ ಮಾಡ್ತಾರಲ್ಲ, ಆ ರೀತಿ ಅವ್ರು ಬೇಕಾದಾಗ ಅವ್ರು ಸಭೆಗಳು ಮಾಡ್ಕೊಂತಾರೆ. ಏನಕ್ಕೆ ಸಭೆಗಳು ಮಾಡ್ಕೊಂತಾರೆ ಅಂದ್ರೆ ಮೇಲೆ ಮೇಲೆ ಅಂತ ತಿರ್ಸಿರ್ತಾರೆ, ಆ ಒತ್ತಡದ ಮೇಲೆ ನಾವು ಮಾಡ್ತಾ ಇದೀವಿ ಅಂತಾರೆ.
ಸರ್, ಈಗ ಮುಂದಿನ ಕ್ರಮ ಏನು ಅಂತ ನೀವು ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೀರಾ, ಪ್ರತಿಭಟನೆ ಏನಾದ್ರು ಮಾಡ್ತೀರಾ?
ನಾವು ಇವತ್ತು ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವೆಲ್ಲಾನು ದಲಿತ ಸಂಘರ್ಷ ಸಮಿತಿಯಿಂದ ಪ್ರತಿಭಟನೆ ಮಾಡ್ಕೊಳ್ಳೋದಕ್ಕೆ ಎಲ್ಲಾನು ನಾವು ರೆಡಿ ಮಾಡ್ಕೊಂಡಿದ್ವಿ. ಆದ್ರೆ ಯಾರ ಒತ್ತಡಕ್ಕೇನೋ ಪೊಲೀಸ್ ಇಲಾಖೆಯವರು ನಮ್ಮನ್ನ ಪ್ರತಿಭಟನೆ ಮಾಡಬಾರ್ದು, ಮಾಡಿದಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ, ಎಫ್ I R ಹಾಕ್ತೀವಿ ಅಂತ ಹೇಳಿ ಏನೇನೋ ಹೇಳಿ ಏನೋ ಅದು ಆದ್ರಿಂದ ನಾವು ಇದು ಪ್ರತಿಭಟನೆ ಮುಂದು ಮುಂದೂಡಿದ್ದೀವಿ. ಈ ಪ್ರತಿಭಟನೆನ ನಾವು ಬಿಡಂಗಿಲ್ಲ. ಮುಂದಿನ ದಿನದಲ್ಲೂ ಪ್ರತಿಭಟನೆ ನಾವು ಕಾನೂನು ಕಾನೂನು ಪ್ರಕಾರನೇ ಹೈಕೋರ್ಟಲ್ಲಿ ಒಂದು ಅಪೀಲ್ ಹಾಕೊಂಡು ಮುಂದಿನ ದಿನದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಾಗ್ತಾ ಇದ್ದೀವಿ.